ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದಲ್ಲಿ ಈ ಗ್ಯಾರಂಟಿ ಇಷ್ಟು ಬೇಕಾಬಿಟ್ಟಿ ಆಗ್ತಾ ಇದೆ ಅಂದರೆ, ಕಾಂಗ್ರೆಸ್ಸಿನ ಗ್ಯಾರಂಟಿ ಇವತ್ತು ಸಿ ಎಂ ಅನ್ನೇ ವ್ಯವಹಾರ ಇದು. ಕೊಪ್ಪಳದಲ್ಲಿ ನಡೆದ ಘಟನೆ ಇದು. ಗ್ಯಾರಂಟಿ ಪ್ರಮುಖವಾದಂತಹದ್ದು ಅಂದರೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ತಿಂಗಳಿಗೆ ಬರ್ತಿದಲ್ಲ. ಇವತ್ತು ಕೊಪ್ಪಳದಲ್ಲಿ ಪ್ರಶ್ನೆಯಾಗ ಮಾಧ್ಯಮದವರು ಕೇಳಿದ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಏನು ಸರ್ ಇದು ಇನ್ನು ಎರಡು ತಿಂಗಳದ್ದು ಗ್ಯಾರಂಟಿ ಇದು ಬಂದೇ ಇಲ್ಲ ಗೃಹಲಕ್ಷ್ಮಿ ಅಂದರು. ಗಾಬರಿ ಆದರು ಸಿ ಎಂ. ಎಲ್ಲಿದ್ದಾರ ಡಿ ಸಿ, ಯಾರ ಯಾಕೆ ಬಾ ಇಲ್ಲಿ ಅಂತ ಕೇಳಿದ್ರು. ಡಿ ಸಿ ಹೇಳ್ತಾರೆ, ಇಲ್ಲ ಸರ್ ಹಂತ ಹಂತವಾಗಿ ಬರುತ್ತೆ, ಬಂದಿಲ್ಲ ಅಂದರು. ಇಂಥ ಸಿಟ್ಟಿಗೆದ್ರು ಸಿ ಎಂ. ಏಯ್, ಹಂತ ಹಂತವಾಗಿ ಅಂದ್ರೆ ಏನಯ್ಯ, ಹಾ ಎಲ್ಲ ಕೊಟ್ಟಿದ್ದೇವೆ ನಾವು, ಡಿಸೆಂಬರ್ ಒಂದು ಬಾಕಿ ಇರ್ಬೋದು, ಅದನ್ನು ಕೊಟ್ಟಿರ್ಬೋದು, ಆದರೆ ಅದನ್ನು ಹೋಗಿ ವಿಚಾರಣೆ ಮಾಡ್ತೀನಿ ಅಂತ ಎಲ್ಲ ಕೊಟ್ಟಿದ್ದಾರಂತೆ. ಇಲ್ಲಿ ನೋಡಿದ್ರೆ ಯಾವ ಫಲಾನುಭವಿಗಳಿಗೆ ಎರಡೆರಡು ತಿಂಗಳಾದ್ರೂ ದುಡ್ಡು ಬಂದಿಲ್ಲ, ಇನ್ನು ಕೆಲವ್ರಿಗೆ ನಾಲ್ಕು ತಿಂಗಳಾದರೂ ಬಂದಿಲ್ಲ, ಇನ್ನು ಕೆಲವರಿಗೆ ಆ ಪಾಪ ಹೆಸರು ಬಂದಿಲ್ಲ. ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬಹುದೊಡ್ಡ ಕರ್ಮಕಾಂಡ. ಅಧಿಕಾರಿಗಳು ಇಂಥ ಬೇಜವಾಬ್ದಾರಿಗಳಿದಾರಲ್ಲ, ಆ ಸಿ ಡಿ ಪಿ ಒಂದು ಹೇಳ್ತಾರ, ಸಿಬ್ಬಂದಿಗಳು ಒಂದು ಹೇಳ್ತಾರ, ಬೆಂಗಳೂರು ನಂಬರ್ ಕೊಡ್ತಾರ, ಆ ಡಿ ಡಿ ಅಂತೂ ಅವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕುಣಿದಿದ್ರಲ್ಲ, ಅದೇ ಪುಣ್ಯಾತ್ಮ ಇದ್ದಾನ. ಇಲ್ಲಿ ಯಾರು ಕೇಳೋರಿಲ್ಲ, ಸಚಿವರು ಕೇಳೋರಿಲ್ಲ, ಉಚ್ಚ ಉಸ್ತುವಾರಿ ಸಚಿವರು ಅವರು ವಿಚಾರ ಮಾಡಬೇಕು. ಯಾರು ಕೇಳೋರಿಲ್ಲ, ಡಿ ಸಿ ಕೇಳೋಂಗಿಲ್ಲ. ಡಿ ಸಿ ಸುಳ್ಳು ಹೇಳ್ತಾರೆ, ಡಿ ಸಿ ಹಂತ ಹಂತವಾಗಿ ಬರ್ತೈತೆ ಅಂತಾರೆ. ಏನಯ್ಯ ಅಂತಾರೆ ಅವರು ಸಿ ಎಂ, ಅವರೇ ಗಾಬರಿ ಆಗ್ತಾರೆ. ಸೊ ಇಂಥ ವ್ಯವಸ್ಥೆ ಇದು. ಅವ್ರನ್ನ ಅವೆಲ್ಲ ತೋರಿಸ್ತೀವಿ ನಿಮಗೀಗ, ಯಾಕಂದ್ರೆ ವಿಚಿತ್ರ ಅನ್ಸುತ್ತೆ. ಗೃಹಲಕ್ಷ್ಮಿ ಆ ಮೇಡಮ್ ಹೇಳ್ತಾರೆ, ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್, ಎಲ್ಲ ಬರ್ತದೆ, ಎಲ್ಲ ರೂಪ ಆಗಿದ್ರೆ ಮೂರು ದಿವಸದಾಗ ರಿಪೇರಿ ಆಗ್ತದೆ. ಏನ್ರಿ ಸುಳ್ಳು ಹೇಳ್ತೀರಿ? ಇದು ಗ್ಯಾರಂಟಿ ಅಧಿಕಾರಿಗಳ ಮನೆಗೆ ಹೋಗಿರ್ಬೋದು, ಇಲ್ಲ ನಿಮ್ಮ ಮನೆಗೆ ಹೋಗಿರ್ಬೇಕು. ಇದು ಬಡವರಿಗೆ ಬರ್ತಾ ಇಲ್ಲ. ಗೃಹಲಕ್ಷ್ಮಿ ನೀವೇ ಗೃಹಲಕ್ಷ್ಮಿ, ಇಲ್ಲಿ ಅಧಿಕಾರಿಗಳೇ ಗೃಹಲಕ್ಷ್ಮಿಗಳು. ಅವರೇ ಅದನ್ನ ಹೆಸರು ಎಂಟ್ರಿ ಮಾಡಕ್ ದುಡ್ಡು, ಮತ್ತೊಂದಕ್ಕೆ ದುಡ್ಡು ದಿನ ಹೇಳ್ತಾರೆ ನಮ್ಮ ಕಂಪ್ಲೇಂಟ್. ಏನು ಯಾರು ಇವು, ಏನು ಬೊಬ್ಬೆ ಹಾಕಿದ್ರೆ ಯಾರು ಕೇಳೋರು? ನಿಮಗೆ ಶಿಕ್ಷೆ ಕೊಡೋರಿಲ್ಲ, ದಂಡ ಹಾಕೋರಿಲ್ಲ, ಸಸ್ಪೆಂಡ್ ಮಾಡೋರಿಲ್ಲ, ಎಲ್ಲ ಮಿಲಾಪಿ ಕುಸ್ತಿ. ಎಲ್ಲಿ ಆಡಳಿತಿದ್ದಾರೆ ಅಲ್ಲಿ? ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗಳು, ಒಬ್ಬ ಡಿ ಸಿ, ಇಬ್ಬರಿಗೆ ವಾಗ್ ವಾಗ್ವಾದ ನಡೀತಿದೆ ಅಲ್ಲಿ. ಏನಯ್ಯ ಅಂತ ಇವರು, ಇಲ್ಲ ಸರ್ ಹಂತ ಹಂತ ಅಂತೂ ಮತ್ತು ಅದೇ. ಮತ್ತೆ ಈ ಸರ್ಕಾರಕ್ಕೂ ಅಧಿಕಾರಿಗಳಿಗೂ ಸಂಬಂಧನೇ ಇಲ್ವಾ? ಡಿ ಸಿಗೂ ಮುಖ್ಯಮಂತ್ರಿಗೂ ಅರ್ಥನೇ ಇಲ್ವಾ? ಏನೇ ಅದು ಎಂತ ಆಡಳಿತ ನೋಡಿರ್ಬೇಕಾದ್ರೆ ನಿಮ್ಗೆ ತೋರಿಸ್ತೇನೆ. ಈಗ ಸಿ ಎಂ ಮತ್ತು ಡಿ ಸಿ ಅವ್ರು ಕೇಳ್ತಾರೆ ಮಾಧ್ಯಮದ ಎದುರಿಗೆನೆ, ಅದನ್ನ ಈಗ ನಿಮ್ಗೆ ಕಾಣಿಸ್ತೇವೆ ನೋಡಿ.
ಇದು ಮೂರ್ ಮೂರು ಮೊದಲೇ ಎರಡು ತಿಂಗಳ ಬಂತು ನಮ್ಮ ಜಿಲ್ಲೆಯಲ್ಲಿ ಮಹಿಳೆಯರ ಆರೋಪ. ಈ ಮೂರು ತಿಂಗಳಿಂದ ಬಂದಿಲ್ಲ.
ಯಾವುದು?
ಗ್ಯಾರಂಟಿ ಮಹಿಳಾ.
ಗೃಹಲಕ್ಷ್ಮಿ ಸರ್.
ಗೃಹಲಕ್ಷ್ಮಿ
ಏ ಯಾರ್ರಿ ಬಂದಿಲ್ವೇನ್ರಿ ಡಿ ಸಿ?
ಸರ್, ಇಲ್ಲಿ ಇದ್ದೇನೆ ಸರ್.
ಏ ಯಾರ್ರಿ ಡಿ ಸಿ ಬಂದಿಲ್ವಾ?
ಇಲ್ಲಿ ಇದ್ದೇನೆ ಸರ್. ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ ಹಂತ ಹಂತವಾಗಿ ಅಂದ್ರೆ ಏನಯ್ಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ ಒಂದು ಲಕ್ಷ ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದಿದೆ ಸರ್. ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾಕೆ ಬರಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಇನ್ನು ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ?
ಇಲ್ಲ ಸರ್, ಅಕ್ಟೋಬರ್ ನವೆಂಬರ್ ನೀವು ಸ್ಥಾಪನೆ ಮಾಡಿದ ಎರಡು ತಿಂಗಳು
ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಎಲ್ಲ ಎಲ್ಲ ಅವೆಲ್ಲ ಕೊಟ್ಟಿದ್ದಾರೆ.
ಬಂದಿದೆ. ಈ ಮೂರು ತಿಂಗಳಿಂದ ಬಂದಿಲ್ಲ ಸರ್.
Yes sir.
ಅಕ್ಟೋಬರು ನವೆಂಬರ್ ಯಾರ್ರೀ ಮಾಡ್ತಾ ಇರೋರು?
ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ ಎಲ್ಲ ಪ ಫಲಾನುಭವಿಗಳು ಕೊಪ್ಪಳ ಜಿಲ್ಲೆಯವರು ಸರ್.
ಯಾರು ಫಲಾನುಭವಿಗಳು ಎಲ್ಲ ಅಂತಂದ್ರೆ ಯಾರು ಹೆಸರು ಹೇಳ್ರಿ ಇಂಥವ್ರು ಅಂತ.
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಅಕ್ಕಮ್ಮ ಎಲ್ಲರೂ ಇದ್ದಾರೆ.
ಹಾಗಾದ್ರೆ ಸುಮ್ಮನೆ ಜನರೆಲ್ಲ ಕೇಳ
ಎಲ್ಲರ ಹೆಸರು ಹೆಂಗ್ ಹೇಳೋದು
ನೋಡಿಯಪ್ಪ, ನಾವು ಡಿಸೆಂಬರ್ ತಿಂಗಳು ಬಿಟ್ಟು ಇನ್ನು ಬಾಕಿವೆಲ್ಲ ಕೊಟ್ಟಿದ್ದೀವಿ.
Sir, ನೂರ ಏಳು ಕೋಟಿ ಈಗಾಗಲೇ ಕೊಟ್ಟಿರೋದು ಸರ್.
ಏ ಯಾರ್ರೀ ಡಿ ಸಿ ಬಂದಿಲ್ವಾ?
ಇಲ್ಲಿ ಇದ್ದೇನೆ ಸರ್. ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ ಹಂತ ಹಂತವಾಗಿ ಅಂದ್ರೆ ಏನಯ್ಯ? ನಾವು ಡಿಸೆಂಬರ್ ತಿಂಗಳು ಬಿಟ್ಟು ಇನ್ನು ಬಾಕಿವೆಲ್ಲ ಕೊಟ್ಟಿದ್ದೀವಿ.
ಸರ್, ನೂರ ಏಳು ಕೋಟಿ ಈಗಾಗಲೇ ಕೊಟ್ಟಿರೋದು ಸರ್.
ಡಿಸೆಂಬರ್ದು ಕೂಡ ಕೊಟ್ಟಿದ್ದೀವೋ ಇಲ್ವೋ ಅಂತ ಚೆಕ್ ಮಾಡ್ತೀನಿ ನಾನು.
ನೂರ ಏಳು ಕೋಟಿ ಈಗಾಗಲೇ ಕೊಟ್ಟಿದ್ದೀವಿ ಸರ್.
ಆ ಎಲ್ಲಿಗೆ?
ಅಯೋಧ್ಯೆ ರಾಮ ಮಂದಿರ.
ಅಯೋಧ್ಯೆಗ? ನಮ್ಗಿನ್ನೂ ಇವ್- ಇವತ್ತವರೆಗೆ ಬಂದಿಲ್ಲ ಆಹ್ವಾನ. ಆಹ್ವಾನ ಬಂದರೆ ನೋಡ್ತೀನಿ ನಾನು. ಆ
ನಿಗಮ ಮಂಡಳಿದು ಸರ್, ಇನ್ನು ಘೋಷಣೆ ಆಗಿಲ್ಲ, ಆಗತ್ತ.
ಇನ್ನು ಈಗ ಎಲ್ಲ ಅಪ್ರೂವ್ ಮಾಡಿದ್ದಾರೆ. ಹೈಕಮಾಂಡ್ ಜೊತೆ ಎಲ್ಲ ಮಾತಾಡ್ಬಿಟ್ಟು ಬಂದಿದ್ದೀವಿ ನಾನು ಅಧ್ಯಕ್ಷರು. ಬಂದ ತಕ್ಷಣ ಇಶ್ಯೂ ಮಾಡ್ತೀವಿ.
ನೋಡಿದ್ರಲ್ಲ, ಸಿ ಎಮ್ಗೆ ಅವ್ರು ಏನು ಹೇಳ್ತಾರೆ, ಸಿ ಎಂ ಏನಂದ್ರು ಎಲ್ಲ ನಿಮ್ಗೆ ಗೊತ್ತೈತೆ. ಅದ್ರ ಎರಡು ಮೂರು ಸಲ ತೋರಿಸ್ತೇನೆ ನಿಮಗೆ. ಈ ರೀತಿ ವ್ಯವಸ್ಥೆ ಇದೆ ಆಡಳಿತ. ಇನ್ನು ರಾಮ ಮಂದಿರಕ್ಕೆ ನನಗೆ ಆಹ್ವಾನ ಬಂದಿಲ್ಲ, ಬಂದ್ರೆ ಮಾತ್ರ ನಾನು ವಿಚಾರ ಮಾಡ್ತೇನೆ, ಅಂದ್ರೆ ಹೋಗ್ತೇನೆ ಅನ್ನುವಂಥ ಸೂಚ್ಯವಾದಂಥ ರೀತಿಯಲ್ಲಿ ಹೇಳಿದರು ಪರೋಕ್ಷವಾಗಿ. ಅಂದ್ರೆ ಮುಖ್ಯಮಂತ್ರಿಗಳು ರಾಮ ಮಂದಿರ ಉದ್ಘಾಟನೆಗೆ. ಅದರ ಜೊತೆಗೆ ನಿಗಮ ಮಂಡಳಿ ಪಟ್ಟಿ ರೆಡಿ ಇದೆ, ಸಹಿಯಾಗಿದೆ, ಬಂದ ತಕ್ಷಣ ಅದನ್ನು ಬಿಡುಗಡೆ ಮಾಡ್ತೇವೆ, ಶಾಸಕರಿಗೆ ಅವಕಾಶ ಕೊಡ್ತೇವೆ ಅಧ್ಯಕ್ಷಗಿರಿ ಅಂತ ಹೇಳಿದರು. ಇಷ್ಟು ಇವತ್ತು. ಆದರೆ ಅದೆಲ್ಲ ಇರಲಿ, ರಾಜಕಾರಣ ಅದು ಇನ್ನೊಂದು. ಆದರೆ ಬಡವರಿಗೆ ಕೊಡುವಂಥ ಗ್ಯಾರಂಟಿ ಎರಡು ಸಾವಿರ ಅವ್ರಿಗೆ ಮುಟ್ತಾ ಇಲ್ಲ, ತಲುಪ್ತಾ ಇಲ್ಲ, ಒದ್ದಾಡ್ತಾ ಇದ್ದಾವೆ ಜೀವ, ಬಡವರು ಒದ್ದಾಡ್ತಾ ಇದ್ದಾವೆ. ಅವ್ರ ಶಾಪ ನಿಮಗೆ ಹತ್ತದೇ ಇರೋದಿಲ್ಲ. ಅಧಿಕಾರಿಗಳೇ ನೆನಪಿಟ್ಕೊಳ್ಳಿ, ನೀವು ಏನಾರ ನೀವು ನೋಡ್ರಿ, ಬಡವ್ರದ್ದು ಹೊಟ್ಟೆ ಹೊಡಿಬಾರ್ದು, ಬೆನ್ನಿಗೆ ಹೊಡಿರಿ, ಹೊಟ್ಟೆ ಹೊಡಿಬಾರ್ದು ಯಾವಾಗಲೂ. ಈ ಸರ್ಕಾರ ಅವ್ರಿಗಾಗಿ ಕೊಡುವಂಥ ಎರಡು ಸಾವಿರ ನಿಮಗೆ ಕೊಡಕ್ಕೇನ್ರಿ? ದೇವ್ರ ವರ ಕೊಟ್ಟರು ಪೂಜಾರಿ ಕೊಡೋದಿಲ್ಲ ಅಂತ, ಬರೀ ಅದ್ರಾಗ ಲಂಚ ದುಡ್ಡು ರೀ. ನೌಕರಿ ಮಾಡ್ರಿ, ಆಡಳಿತ ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಇರಬೇಕು. ಸಿ ಎಂ ಎದುರಿಗೆ ಹಂತ ಡಿ ಸಿ ಉಲ್ಟ ಇದನ್ನ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಡಿ ಸಿಗೆ ಸಿ ಎಂ ಒದರಾಡ್ತಾರ, ಏನಯ್ಯ ಅಂತಾರ. ಏನ್ರಿ ದುಡ್ಡೇ ಮುಖ್ಯನಾ ಜೀವನಕ್ಕೆ? ಮಾನ ಮರ್ಯಾದೆ ಬೇಡವಾ? ಗೌರವ ಆ ಚೇರ್ಗೆ, ಆ ರೈಟ್ ಚೇರ್ ರೈಟ್ ಪರ್ಸನ್ ಅಂತ ಅದಕ್ಕೊಂದು ಬೇಕಾ? ಒಂದು ಘನತೆ, ಗೌರವ, ಗಾಂಭೀರ್ಯತೆ ಅದಕ್ಕೆ ಬೇಕು. ಈಗಾದ್ರೂ ಎಚ್ಚೆತ್ಕೊಳ್ರಿ. ಸಚಿವರು ಎಚ್ಚೆತ್ಕೊಳ್ಬೇಕು, ಶಾಸಕರು ಎಚ್ಚೆತ್ಕೊಳ್ಬೇಕು, ಉಸ್ತುವಾರಿ ಸಚಿವರು ಈ ಕಡೆ ಗಮನ ಹರಿಸ್ಬೇಕು, ಡಿ ಸಿಗಳು, ಎಲ್ಲ ಡಿ ಸಿಗಳು ಅವು ಕರೆಕ್ಟಾಗಿ ದುಡ್ಡು ಕೊಡಿಸ್ರಿ, ಕರೆಕ್ಟಾಗಿ ಕೊಡಿಸ್ರಿ. ಸರ್ಕಾರ ಬಿಡುಗಡೆ ಮಾಡಿದೆ ಅಂತ ಹೇಳಿದ್ದಾರೆ ಸೇಮ್, ಮತ್ತೆ ಎಲ್ಲಿ ಹೋತ ಆ ದುಡ್ಡು? ಎಲ್ಲಿದೆ? ಯಾರ ಹತ್ರ ಇದೆ ಅದು? ಕೊಡಿ ಮತ್ತೆ. ಅವ್ರಿಗೂ ಮುಟ್ಟಿಲ್ಲ, ಅಲ್ಲಿ ದುಡ್ಡು ಬಿಡುಗಡೆ ಆಗೈತಿ, ಇನ್ನೂ ಬಂದಿಲ್ಲ ಅಂತ ಇವರು, ಮತ್ತೆ ಎಲ್ಲಿ ಹೋತು? ಇದು ದೊಡ್ಡ ಪ್ರಶ್ನೆ, ಇದು ಯಕ್ಷ ಪ್ರಶ್ನೆ ಆಯ್ತಲ್ಲ ಇದು. ದಯಮಾಡಿ ಈ ಹಂತದಾಗಾದರೂ ಎಲ್ಲರೂ ಎಲ್ಲರೂ ಸ್ವಲ್ಪ ನಿಮ್ಮ ಆತ್ಮಾವಲೋಕನ ಮಾಡಿಕೊಡಿ. ಆರಾಮಾಗಿದ್ದೀರಿ ದೇವ್ರದಿಂದ, ದೊಡ್ಡ ಪಗಾರ, ನಿಮಗೆ ಸೆವೆಂತ್ ಪೇ ಕಮಿಷನ್, ಮತ್ತೆ ನಿಮಗೆ ಬೇರೆ A C, car, phone, mobile, T A, D A ಏನೆಲ್ಲ ಐತ್ರಿ ವ್ಯವಸ್ಥೆ. ಯಾಕೆ ದುಡ್ಡಿಗಾಗಿ ಸಾಯ್ತೀರಿ? ಬಡವ್ರಿಗೆ ಕೊಡ್ರಿ. ಹೊಟ್ಟಿಗೆ ಊಟಕ್ಕೆ ಸಾಯ್ತಾ ಇದ್ದಾರೆ ಅವರು. ಎರಡು ಸಾವಿರ ತಗೊಳಕ್ ಕೇಳೋದು ಎದಕ್ಕೆ ಗೊತ್ತಾ? ಜೀವನ ಐಷಾರಾಮಿ ಜೀವನಕ್ಕಲ್ಲ, ಹೊಟ್ಟೆಗಾಗಿ. ಅಂಥವ್ರು ಹೊಟ್ಟೆ ಹೊಡೆದ್ರೆ ನಿಮ್ಮನ್ನು ನಿಮಗೆ ದೇವ್ರು ಎಂದೂ ಕ್ಷಮೆ ಮಾಡೋದಿಲ್ಲ. ನಿಮ್ಗೆ ಏನಾದರೂ ಆಗಲೇಬೇಕು. ಸೊ ಅದು ಆಗಬಾರ್ದು ಅಂದರೆ ಭಯ, ಭಕ್ತಿ, ಧರ್ಮ, ನಿಷ್ಠೆ, ಆಡಳಿತ ವ್ಯವಸ್ಥೆ, ಘನತೆ, ಗೌರವ ಇರಲಿ ಸ್ವಲ್ಪ. ಈಗಾದರೂ ಎಚ್ಚೆತ್ತುಕೊಂಡು ಆ ಏನು ದುಡ್ಡಿದ್ರೆ ಕೂಡಲೇ ಆ ಬಡವ್ರಿಗೆ ಯಾರಿಗೆ ಕೊಡಬೇಕಾಗಿತ್ತ ಫಲಾನುಭವಿಗಳಾದ್ರೆ ಅವ್ರಿಗೆ ಕೊಡಿ, ಇರದೇ ಇದ್ರೆ ಕೊಡಿಸೋ ವ್ಯವಸ್ಥೆ ಮಾಡಿ, ಇಂಥವಕ್ಕಾರು ಮಾಡಿ. ದಯಮಾಡಿ ರಸ್ತೆ ಲೂಟಿ ಆಗಲಿ, ಹಳೆ ಬಿಲ್ಲು ಹೊಸ ಕಲ್ಲು ಅದು ಇದು ಎಲ್ಲ ನಡೀಲಿ, ಪೇಪರ್ ಮ್ಯಾಗ ಕಾಮಗಾರಿ ಅವು ನಡೀತಾವೆ. ಆದ್ರೆ ಇವು ಹೊಟ್ಟಿಗೆ ಬಡವ್ರಿಗಾಗಿ ಕೊಡುವಂಥ ಗ್ಯಾರಂಟಿ ಯೋಜನೆ ಸಮರ್ಪಕವಾಗಿ ಮುಟ್ಲಿ ಅನ್ನೋದು ನಮ್ಮ ಅಭಿಲಾಷೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.